karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಸ್ವಾತಂತ್ರ್ಯ ಬಂದು 79 ವರ್ಷ ಆಗಿದೆ. ಇಂಥ ಕೆಟ್ಟ ನೀಚ ದುರಾಡಳಿತ ಸರ್ಕಾರ ನಾವೆಂದೂ ನೋಡಿಲ್ಲ. ಈಗ ಸ್ಟಾರ್ಟ್ ಆಗಿದೆ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಕೊಡಿಸಿದಾಗ ರೈತ ದೇಶದ ಅನ್ನದಾತ, ರೈತ ದೇಶದ ಬೆನ್ನೆಲುಬು ಅಂತ ಘೋಷಣೆ ಮಾಡಿದ್ರು. ಈಗೇನಾಗಿದೆ ಪರಿಸ್ಥಿತಿ, ಅವರವರ ಏನು ಗೆದ್ದು ಹೋಗ್ತಾರೋ ಅವರವರ ಕುಟುಂಬಕ್ಕೋಸ್ಕರ ದೇಶದ ಬೆನ್ನೆಲುಬು ಆಗಿರೋ ರೈತರ ಬೆನ್ನೆಲುಬು ಮುರಿದು ಅವ್ರು ಸಂಪಾದನೆ ಮಾಡ್ಕೊಳ್ಳೋಕೆ ಇವಾಗ ಹೊರಟವ್ರೆ. ಇವ್ರ ದುರಾಡಳಿತ ಪ್ರಜಾಪ್ರಭುತ್ವದಲ್ಲಿ ನಾಶ ಆಗ್ಬೇಕು. ಇವರು ಮನ್ಸಿಗೆ ಬಂದಂಗೆ ಮಾತಾಡ್ತಾರೆ, ಬಾಯಿಗೆ ಬಂದಂಗೆ ರೈತರನ್ನ ಬೈತಾರೆ, ಹೋಗಲು ಅಂತಾರೆ, ಏನೇನೋ ನಿಷ್ಕಳಂಕ ಇವ್ರದ್ದು. ಅದಕ್ಕೋಸ್ಕರ DC ಅವರು ಅಷ್ಟೇ, ನಮ್ಮ ರೈತರ ಬಗ್ಗೆ ಏನು ಕಾಳಜಿ ವಹಿಸಲ್ಲ. ರೈತರು ಏನೋ ಒಂದು ಉಲ್ಲಾಸ, DK ಶಿವಕುಮಾರ್ಗೂ ಅಷ್ಟೇ, DKಗೂ ಅಷ್ಟೇ, ರೈತರ ಬಗ್ಗೆ ಕಾಳಜಿ ಇಲ್ಲ. ಇವರು ನಮ್ಮ ರೈತರನ್ನ, ನಮ್ಮ ಮಕ್ಕಳನ್ನ ನಾಶ ಮಾಡಿ ಈ ಪರಿಸರನೆಲ್ಲ ನಾಶ ಮಾಡೋ ಅಷ್ಟೊತ್ತಿಗೆ ಇವ್ರು ನಾಶ ಆಗೋಯ್ತಾರೆ, ಇವ್ರು ಬದುಕೋದಿಲ್ಲ. ಇವರೇನು ಕನ್ನಂಬಾಡಿ ಕಟ್ಟಿ ವಿಶ್ವೇಶ್ವರಯ್ಯ ಮಂಡ್ಯದಿಂದ ಈ ಚಾಮರಾಜನಗರ ಗಂಟ ನೀರು ಕೊಡ್ತಾರೆ, ಇವ್ರ ಫೋಟೋ ಅಲ್ಲಿಂದ ಇಲ್ಲಿ ಪೂಜೆ ಮಾಡ್ತಾರೆ. ಇವ್ರು ಈ ಜಮೀನು ಎಲ್ಲ 9600 ಎಕರೆ ಹೊಡ್ಕೊಂಡು ಸರ್ವನಾಶ ಮಾಡ್ಬಿಟ್ರೆ ಇವ್ರಿಗೇನ್ ಫೋಟೋ ಹಾಕಿ ಪೂಜೆ ಮಾಡ್ತಾರೆ? ಇವ್ರದೇ ಒಂಥರ ಪೂಜೆ ಮಾಡ್ತಾರೆ. ಇವ್ರಿಗೆ ಹೆಂಗ್ ಪೂಜೆ ಮಾಡ್ತಾರೆ ಅಂದ್ರೆ ಹೇಳ್ಬಾರ್ದು, ಅದೇ ತರ ಪೂಜೆ ಮಾಡೋದು ಇವ್ರಿಗೆ. ನಮ್ಮ ಮಕ್ಕಳನ್ನ ಬದುಕಿಸ್ಕೊಡ್ಬೇಕು. ಈಗೂ ಹೇಳ್ತಾ ಇದ್ದೀನಿ, ನಮ್ಮ ವಂಶ ಉದ್ಧಾರ ಮಾಡ್ಬೇಕು. ಇಲ್ದಾರೆ ನೀವು ನಿಮ್ಮ ವಂಶ ಈ ಮರ ಗಿಡ ಈ ಪರಿಸರ ಈ ಇದ್ರನ್ನ ನಾಶ ಮಾಡೋದ್ರೊಳಗಡೆ ನೀವು ಸರ್ವನಾಶ ಆಯ್ತೀರಿ ಅಂತ ಈ ಆಂಜನೇಯ ಮುಂದೆ ನಾನು ಹೇಳ್ತೀನಿ.